ಗೈಬೇಶಿಯಾಗ ಪರಿಸ್ಥಿತಿ ಕೆಟ್ಟ ಮೂರ ಬಟ್ಟೆ ಗೆದ್ದಿ.
ನಮ್ಮ ಗುರುಗಳ ನಮ್ಮ ಗುರುಗಳವ್ರು ಏನ್ ಮಾಡವ?
ನಮ್ಮ ಗುರುಗಳ ಸ್ವತಃ ನಮ್ಮ ವಿದ್ಯಾ ಕೊಟ್ಟ ಗುರುಗಳ.
ಶಾಪ ಬಾಕೆಟದ ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ ಕೀಟ ಪತಂಗಾದಿಯಾಗಿ ಆ ಪಕ್ಷಿ ಕುಲವಾಗಿ ಮೃಗ ಜಾತಿಯಾಗಿ ಮೇಲೆ ನರಕಿಯಾಗಿ ಬಳಿಕೆ ಕ್ರಮಗಳು ಬಿರಿಯಾಕತ್ತಿದಕ್ ಹೋಗಕ್ ಮಾಸ್ತರ.
ಹೌದ್ರಲ್ಲ? ಹಾ, ಹೌದು ಹೌದ್ರಲ್ಲ ಮಾಸ್ತರ? ಹೌದೌದ್ರಿ ಮಾಸ್ತರ್, ಬಿರಿ ಯಾಕೈತಿರ್ಲಿ.
ಏನಾರ ಮಾತಾಡಬೇಡ, ಏನಾರ ಹೇಳಬೇಡ.
ಅದಕ್ಕ ನೀ ಹೇಳೋದ ಅರ್ಥ ಏನಾಕೈತಮ್ಮ?
ಏನಾಗ್ತತಿ?
ಸಾವಿರ ಕುರಿ ಒಳಗ ಒಂದು ಟಗರಿದ್ದಾಗ ನಿಮಗೂ ಹೇಳ್ಯಾನ, ವಿಚಾರ ಮಾಡಿ ಹೇಳ್ರಿ ಅದನ್ನ.
ಏನ ಸಾವಿರ ಕುರಿ ಒಮ್ಮೆ ಬಂದು ಅಂದ್ರೆ ಈ ಮೇಲೆ ಹೊಕ್ಕಾನು?
ಇವ್ ಏನ್ ಮಾಡ್ತಾನ ಸಾವುಕಾರ, ಹೊಟ್ಟೆ ಬಿಟ್ಟು ಹಬ್ಬ ಸಾಯ್ತಾನ್ರಿ ಇವ.
ನಾ ಕೇಳೋದಾಗದಿದಲ್ಲ,
ಹಿಂಗಲ್ಲ ಇದ, ನೀ ಮಾತಾಡೋದು ಹಿಂಗ, ನಾ ಮಾತಾಡೋದು ಹಿಂಗ, ಹಂಗ ಮಾತಾಡಬೇಡ ಹುಡುಗ, ಶಾಣೆ ಅದಿ.
ಇಟ್ಟದಾಗದ ಹಂಗ ಮಾತಾಡಬೇಡ. ಯಾಕಂದ್ರೆ ಬಂಬಲವಾಡ ಗ್ರಾಮದೊಳಗ ನಮ್ಮ ದೊಡ್ಡ ರೈತ ನಾನೀಗ ಒಂದ್ ಐವತ್ತು ಎಕರೆ ಜಮೀನ್ ಐತೆ ಅವಂದ,
ಹಾ, ಅದಾನ್ರಲ್ಲ. ಐವತ್ತು ಎಕರೆ ಜಮೀನ್ ಐತಿ ಮಾಸ್ತರ, ಒಂದು ಸಾವಿರ ಎಕರೆ ಜಮೀನ್ ಐತಿ.
ಬೇಕಾದ್ರೆ ಸಾವಿರ ಎಕರೆ ಜಮೀನ್ ಐತಿ. ಸಾವಿರ ಟ್ರ್ಯಾಕ್ಟರ್ ತರಕ್ ಆಕತ್ತೇನ?
ಒಂದು ಸಾವಿರ ಟ್ರಾಕ್ಟರ್ ತಗಂಗಿಲ್ಲ ತಮ್ಮ ಈ ಭೂಮಿ ತಾಯಿ ಗಳೆ ಹೊಡಿಬೇಕಾದ್ರ.
ಒಂದ ಟ್ರ್ಯಾಕ್ಟರ್ ಹೌದಿಲ್ರಿ?
ಹೌದ್ರಲ್ಲ ಮಾಸ್ತರ? ಭೂಮಿ ಸಾಕಣಂಗಿ
ಒಂದ ಟ್ರ್ಯಾಕ್ಟರ್ ತಂದ್ರು ಏನ್ ಮಾಡ್ತಾರ ಮೊದಲು?
ಭೂಮಿ ಸಾಕಣಂಗಿಲ್ಲ ಮಾಸ್ತರ.
ಒಂದ ಟ್ರ್ಯಾಕ್ಟರ್ ತಂದ್ರು ಏನ್ ಮಾಡ್ತಾರ?
ಏನ್ ಮಾಡ್ತಾರಪ್ಪ ಅಂದ್ರ ಹೋಗಿ ಸೀರಿನ ಮತ್ತ ತರ್ತಾರ.
ಚಿಕ್ಕೋಡಿ ಹೋಗ್ತಾರ, ಬೇಕಾರೆ ಕೊರೋಶ್ ಹೋಗ್ತಾರ.
ಹೌದಲ್ಲ, ಹನ್ನೊಂದು ಬಾಳೆಕಾಯಿ ತರ್ತಾರ.
ಸೀರೆ ಉಡಿಸೋದಕ್ಕ ಅಂತ ಏನ್ ಮಾಡ್ತಾರ ಟ್ರ್ಯಾಕ್ಟರ್ಕ?
ಮತ್ ಅದ ನಿನ್ನ ಗಂಡ ಐತಿ ಏನ್ ಹೆಣ್ಣು ಐತಿ ಹೋತಮ್ಮ?
ಅದು ಹೆಣ್ಣ, ಇದು ಹೆಣ್ಣ, ಎಲ್ಲ ಹೆಣ್ಣ. ನೀ ಗಂಡ ಅನ್ನೋದು ಎಲ್ಲೂ ಇಲ್ಲ ಇಲ್ಲ
ನೀ ಗಂಡನೇ ಇಲ್ಲ, ಮತ್ ಯಾರ ನೆದರಾಗ ನೀ ಗಂಡ ಇರ್ಬೇಕ?
ಇರ್ಬೇಕ.
ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಹಂದಿಗೆ ಒಂದು ಮಾದೇವಿ ಐತಿ, ನೀ ಗಂಡ ಇಲ್ಲ.
ಯಾಕಂದ್ರ ಮದುವೆಯಾಗ ಮದುಮಗ ನೀ
ನೀ ಮದುವೆ ಒಳಗ ಮದುಮಗ ಆಗ್ಯದಿ, ನೀ ನನ್ನ ಗಂಡ ಆಗ್ಬೇಕಾದ್ರ ಯಾವಾಗ ಆಗ್ಯದಿ?
ಗಂಡ ಯಾವಾಗಾಗಿದಿ? ಮದುವೆ ಒಳಗ ಮದುಮಗ, ಹೆಣ್ಮಗಳಿಗೆ ಏನಂತಾರು?
ಹೌದ್ರಲ್ಲ?
ಮದುಮಗಳ ತಾರು.
ಮಧುಮಗಳನ್ನ ಕರ್ಕೊಂಬ ಅಂತ ಹೇಳ್ತಾರ.
ನೀ ಯಾರು ಕೂಡ ಮದುವೆ ಆಗಿದಿ?
ನೀ ಯಾರು ಕೂಡ ಮದುವೆ ಆಗ್ಯದೀಪ?
ಇಂಥ ಕಾಲಕ್ಕ ಇಂಥದ್ ಮಾಡೇ ನಿಮ್ಮವ ಯಾರ್ರಿ?
ಹಾ, ಯಾರ್ರೀ?
ಬ್ರಹ್ಮನ ಹೆಂಡತಿ ಯಾರ?
ಹೌದಲ್ಲ, ಸರಸ್ವತಿ ರೀ.
ಅವನ ಮಗಳು ಯಾರ?
ಬ್ರಹ್ಮಣ ಮಗಳು ಸರಸ್ವತಿ ಆಗ್ಯಾಳ್ರಿ.
ಇವತ್ತು ಜಗತ್ತಿದೊಳಗ ಒಂದು ಗುಡಿ ಸಹಿತ ಗುಂಡಾರ ಸಹಿತ ಇಲ್ಲ.
ನಿಮ್ಮ ಅಪ್ಪನ ಬ್ರಹ್ಮನ ಗುಡಿಯಲ್ಲೋ ಹುಡುಗ, ಹಂಗ ಮಾಡಬೇಡ, ಶಾಣೆ ಅದಿ, ಒಳ್ಳೆ ಕಲಾವಂತದಿ.
ಹಾ, ಶಾಪ ಐತ ಅವಂಗ.
ಹೌದಲ್ಲ, ಇವ್ರಿಗೆ ಶ್ರಾಪ ಕೊಟ್ಟು ಬಿಡ್ರ ಐದು ಗಂಟೆ ಸುರ್ಕೋತ್ ಹೋಗ್ಬಿಡ್ಲತ್ತ.
ಏ ಹಂಗ್ಯಾರ ಆಗುದಿಲ್ಲ. ಯಾಕಂದ್ರ ಮಾತ ಮಾತ ಮಾತು ಗದ್ದಾಗಬಾರ್ದು.
ಹಾ, ಹೌದಲ್ಲ, ಅದಕ್ಕ ಇವ್ರವ್ರ ಹೇಳ್ಯಾರ್ಲ.
ಏನಂತಾರ್ರಿ?
ಯಾರು ಹೇಳ್ಯಾರಪ್ಪ ಅಂದ್ರ ಯಾವ ನಮ್ಮ ಮುದುಗಂಡ ಮಾರಾಯಗಳು ಹೆಂಗ್ ಹೇಳ್ತಾರ್ರಿ ಮಾಸ್ತರ?
ಹಾ, ಏನಂತಾರ್ರಿ?
ಬಹಳ ಚಂದ ವಿಷಯ ಹೇಳ್ಯಾರ್ರಿ.
ಹಾ, ಹೆಂಗ್ರಿ?
ಹೆಂಗ್ ಹೇಳ್ತಾರಪ್ಪ ಅಂದ್ರ, ಅಂಗಿ ಹರಿದಾದ್ರ ಹರಿಲಿಲ್ಲಂಗಿ ಗುಂಡಿ, ಅಂಗಿ ಹರಿದಾದ್ರ ಹರಿಲಿಲ್ಲಂಗಿ ಗುಂಡಿ, ನಿನಗ ಹೆಂಗ ಹೊಂಟಿತೋ ಅರಮನೆ ಕೊಂಡಿ.
ಹೆಂಗ ಹೊಂಟಿತೋ ಅರಮನಿ ಕೊಂಡಿ.
ಹೌದು
ತಮ್ಮ, ಹೆಣ್ಣ ಜಡವಾದ ವಸ್ತು ಐತಿ, ಹೆಣ್ಣಿನಕ್ಕಿಂತ ಮಿಗಿಲಾದ ವಸ್ತು ಯಾವುದಿಲ್ಲ.
ಹೌದು.
ಹೆಣ್ಣಿನಿಂದ ಈ ಉಂಟ ತಿಳಿಯಾರಿ ಮಾಸ್ತರ. ಹೆಣ್ಣಿನಿಂದ ಏನ್ ಹೇಳ್ಯಾರ್ರಿ?
ಹೆಣ್ಣಿನಿಂದ ಈ ಉಂಟು, ಹೆಣ್ಣಿನಿಂದ ಪರ ಉಂಟು, ಹೆಣ್ಣಿನಿಂದಲೇ ನಿನಗೆ ಮರಣ ಉಂಟು ಸರ್ವಜ್ಞ ತಿಳಿಯಾರ.
ಹೇ ಹೋಗುವ ಹೊತ್ನ್ಯಾಗ ಐದು ಗಂಟೆಗೆ ಇವ್ರನ್ನ ಕಚ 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 ಕಡದ ಹೆಡಿಗಿನ ತುಂಬಿಡುದು ಮಾಸ್ತರ್.
ಹಾ, ಮಾಲಕರು ಬಂದಾರ, ಬಾಯಪ್ಪ, ನಮಗೂ ಟೈಮ್ ಆಗಿಲ್ಲ ಬಾ.
ತಗೋ ಮಾಸ್ತರ್, ಬಾ ಕಾಕ. ಹ್ಮ್, ನಮ್ದು ಸಮಾಧಾನ ಸಮಾಧಾನ.
ಅಣ್ಣಾ ಸಾಬ್ ರಾನೋಜಿ ಅವರು ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅಣ್ಣಾ ಸಾಬ್ ರಾನೋಜಿ.
ಗುರು ಹಿರಿಯರಂತರ ಒಳ್ಳೆಯ ಕಲಾವಂತರು, ಕಲದ ನಿಲಿ ಬಲ್ಲಂತವ್ರು.
ಹಾ.
ಅನ್ನ ಸಬಕಕ ನಾನೋಜಿ ಸಾಕಿನ
ಹೌದ್.
ಸಾಕಿನ ಯಾವ ನಮ್ಮ ಬಂಬಲವಾಡ ಗ್ರಾಮದ ಹಿರಿಯರದಂತವ್ರು ಒಳ್ಳೆಯ ಕಲಾವಂತರ.
ಹಾ. ಹೌದಲ್ಲ.
ಯಾಕಪ್ಪ ಅಂದ್ರ ಹೆಂಗಾಗೈತ್ರಿ?
ಇವನ್ ಹೆಂಗಾಗೈತ್ರಿ? ಇವನ್ ದುಡ್ಡು ಕೊಡ್ತು ಎರಡು ಕೊಟ್ಟು ಬಿಡಿಸೋದಾಗೈತಿ.
ಅದನ್ನ ಹೇಳೈತ್ರಿಲ್ಲ ಮಾಸ್ತರ.
ಹಾ, ನಡೀಲಿ.
ಇರ್ಲಿ, ಕೂಡಿದಂತ ಸಭಾದಾಗ ತಂದ ಇಪ್ಪತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟರು.
ಹಾ. ಹೌದು.
ಯಾಕಪ್ಪ ಅಂದ್ರ ಹುಡುಗ ಬಾಳ ಆ ಕಡೆ ಈ ಕಡೆದ ವಿಷಯ ಬಾಳ ಹೇಳ್ಯಾನು.
ಹಾ.
ಇನ್ನೂ ಒಂದು ಸಖಿ ಅನ್ಬೇಕು, ಪದ ಅನ್ಬೇಕು, ಕ್ಯಾಲಿ ಅನ್ಬೇಕು.
ನಡ್ರಿಲ್ಲ.
ಸಾವಕಾಶ ನಿಮ್ಮ ಗಾಡಿ ಜಗ್ಗಿ ಹಿಡಿದು ಬರ್ಲಿ ಮಾಸ್ತರ.
ಹಾ, ನಡೀಲಿ.
ನಿಮ್ಮ ಇಬ್ಬರದು ಕಾಕಾಗಳ ಹೆಸರು ಹೇಳೈತಿ ಕಾಕ, ಟೆನ್ಷನ್ ಮಾಡ್ಕೋಬೇಡಿ.
ಹಾ, ಕಡಿಮೆ ನೋಡಿ.
ಸಾವಕಾಶ. ಪದಕ ಪದ ಉತ್ತರ ಆಗುವುದಿಲ್ಲ, ವಾದಿನ ಹಾದಿ ನಿನಗ ನೀಗುವುದಿಲ್ಲ, ವಾದಿನ ಹಾದಿ ನಿನಗ ನೀಗುವುದಿಲ್ಲ. ಆ ಏ ಹದಿಗೆಟ್ಟಿತ್ತು ಮಾತ ಹಾಡವಲ್ಲ ನೀ ದಗದ ಸಾಗುವುದಿಲ್ಲ, ಕಾಂಬೋಗಿ ಅವ್ರಿಗೆ ದಗದ ನೀಗುವುದಿಲ್ಲ. ಗಿಯಗ ಗಾಗಿಯಗ ಏ ಹದಿಗೆಟ್ಟಿತ್ತು ಮಾತ ಹಾಡವಲ್ಲ ನೀ ದಗದ ಸಾಗುವುದಿಲ್ಲ. ಗಿಯಗ ಗಾಗಿಯಗ ಕಾಂಬೋಗ್ಯವ ನಾನೇ ಅಂತಿ ಧೂಳ, ಸುಳ್ಳ ಗೊಳ್ಳ ಆಡ್ಸಬ್ಯಾಡು ಕಾಲ, ಸುಳ್ಳ ಗೊಳ್ಳ ಆಡ್ಸಬ್ಯಾಡು ಕಾಲ. ಆ ಏ ಕಾಂಬೋ ಹೆಸರ ನಿಮ್ಮವ್ವ ಗಳಿಸಿಳನಿ ಹಚ್ಕೊಂಡ್ಯೊಳಗಾಲ, ಬೊಮ್ಮಲಾಡದಾಗ ಹಚ್ಕೊಂಡ್ರೊಳಗಾಲ, ನಾಲ್ಕು ಗಂಟೆಗೆ ಹಚ್ಕೊಂಡ್ರೊಳಗಾಲ. ಗಿಯಗ ಗಾಗಿಯಗ ಏ ಕಂಬೋ ಹೆಸರ ನಿಮ್ಮವ್ವ ಗಳಿಸಿಳನಿ ಹಚ್ಕೊಂಡ್ರೊಳಗಾಲ. ಗಿಯಗ ಗಾಗಿಯಗ ನನ್ನಂತ ಶಾಣೆ ಅಂತಿ ಇಲ್ಲ, ನಿನ್ನಂತವ್ರು ತುಂಬ್ಯಾರ ಜಗವೆಲ್ಲ, ನಿನ್ನಂತವ್ರು ಒಟ್ಟ್ಯಾರ ಜಗವೆಲ್ಲ.
ಏ ಸಾಕ್ಷಾತ್ ವ್ಯಾಸ ನಂಗ ನಿಂತು ಮಾತಾಡತಿ ಕೊಡುವ ಹಂದಿ ಹಾಲ ಗಿಯಗ ಗಾಗಿಯಗ. ಏನ್ ಹೇಳ್ಯಾನ ನೋಡ್ರಿ ಹುಡುಗ, ಏನ್ ಹೇಳ್ತಾನಪ್ಪ ಅಂದ್ರ ಮೈಬಿ ಸುಬಾನಿ ಇದ್ದಾವ ತಾಯಿ ಹೊಟ್ಯಾಗ ಮಾತಾಡ್ಯಾನ ಅಂತ ಹೇಳ್ತಾನ್ರಿ ಅವ.
ಏನತ್ತನ್ರಿ? ಹಾ ಹಾ ಹೌದು.
ಅದಕ್ಕ ನೋಡ ಮಾಸ್ತರ, ಆ ಮೈಬೂ ಸುಬಾನಿ ಇದ್ದಾವ ನನ್ನ ತಾಯಿ ಗರ್ಭದಾಗ ಇದ್ದ ಮಾಸ್ತರ.
ಹಾ ಏನ್ ಮಾಡ್ಯಾನ? ಇದ್ದ.
ಅವ್ರ ಅಪ್ಪ ದಿನನಿತ್ಯ ಎಲ್ಲಿ ಹೋಗಿದ್ದತ್ರಿ?
ಎಲ್ಲಿ ಹೋಗ್ತಿದ್ರಿ?
ಎಲ್ಲಿ ಹೋಗಿದ್ದಪ್ಪ ಅಂದ್ರ ಆ ಏನಲ್ಲಿ ಮಣ್ಣು ಕೊಡ್ತಿದ್ರಲ್ಲ ಮಾಸ್ತರ, ಅಲ್ಲಿ ದಿನನಿತ್ಯ ಎದಕ್ ಹೋಗಿದ್ದಪ್ಪ ಅಂದ್ರ ಆ ಬಿಸ್ಮಿಲ್ಲ ನಾಮಸ್ಮರಣೆ ಮಾಡಕ್ ಹೋಗಿದ್ದತ್ತ ಮಾಸ್ತರ.
ಹಾ ಸ್ಮಶಾನಕ್ಕೆ ಹೋಗ್ತಿದ್ರು. ಹಾ ನಮಾಜ್ಗೆ ಹೋಗ್ತಿದ್ರು.
ಅಲ್ಲಿ ನಮಾಜಕ್ ಹೋಗೋ ಟೈಮ್ದಾಗ ಆ ಮಗು ಇದ್ದಿದ್ದ ತಾಯಿನ ಕೇಳ್ತಿತ್ತತ್ರಿ.
ಹಾ ಕೇಳ್ತು.
ಏನಂತ ಕೇಳ್ತೈತ?
ಹಾ
ತಾಯಿ ನಮ್ಮ ತಂದಿ ದಿನನಿತ್ಯ ಎಲ್ಲಿ ಹೋಗ್ಕಾನು, ಅವ್ ಹೋಗಿ ಬರ್ಬೇಕಾದ್ರ ಇಟ್ಟು ತ್ಯಾಕ ಮಾಡ್ತಾನೋ, ದಿವಸ ಯಾವಲ್ಲಿ ಹೋಗ್ಕಾನೋ ಅಂತ ಹುಡುಗ ಕೇಳ್ತೈತ್ರಿ.
ಹಾ ಹೌದು. ಕೇಳ್ಯಾನು.
ಹುಡುಗ ಕೇಳಪೆಟ್ಟಿಗೆ ತಾಯಿ ಇದ್ದಕ್ಕೆ ಏನ್ ಹೇಳ್ತಾಳತ್ತ, ನಿಮ್ಮ ಅಪ್ಪ ಇದ್ದಾವ ಎಲ್ಲಿ ಹೋಗ್ಕಾನಪ್ಪ ಅಂದ್ರ ಹಿಂತಲ್ಲಿ ಯಾವಲ್ಲಿ ಹೋಗ್ಕಾನತ್ತೀರಿ, ಯಾವಲ್ಲಿ ಹೋಗ್ಯಾನ್ರಿ, ಅಲ್ಲಿ ಹೋಗ್ಯಾನ ಅಂತ ಹೇಳ್ತಾರೋ.
ಏನ್ ಹೇಳ್ರಿ? ಹ್ಮ್ ಹಾ ಸ್ಮಶಾನಕ್ಕೆ ಏನಂದ್ರಲ್ಲ? ಹಾ
ಅದಕ್ಕ ಈ ಹುಡುಗರ ಇಲ್ಲಿ ಐತಿ ಮಾಸ್ತಾರ, ಅವ್ರು ಇರುದು ಯಾವಲ್ಲಿ ಇರ್ತಾರೋ ಅಲ್ಲಿ ಗೋರ್ಸೆಲ ಒಳಗಿರ್ತಾರ.
ಹಾ ಹಾ
ಆವಲ್ಲಿ ನಾಮಸ್ಮರಣೆ ಮಾಡೋದು ಈ ಹುಡುಗ ಹೆಂಗ್ ಗೊತ್ತಾಗೈತಿ ಅನ್ನೋದು ನನಗ ತಿಳಿವತ್ತಾಗೈತಿ ಮಾಸ್ತಾರ.
ಯಾವ ಗಾಳಿಂದ ಗೊತ್ತಾತವಂಗ?
ಯಾ ಗಾಳಿಲ ಗೊತ್ತಾಗೈತಿ, ಹೆಂಗ ಗೊತ್ತಾಗೈತಿ, ಎದರಿಂದ ಗೊತ್ತಾಗೈತಿ, ಅದನ್ನ ಯಾರು ಹೇಳಿಕೊಟ್ಟಾರ ಮಾಸ್ತರ?
ಹೌದ್ರಲ್ಲ? ಸೂರ್ಯ ಮಾಸ್ತರ್ ಹೇಳ್ತಾನಂದ್ರಿ.
ಸೂರ್ಯನ ಮಾಸ್ತರ್ ಇಲ್ಲ, ನನ್ನ ತಾಯಿ ಹೇಳಿದಾಗ ಇವ್ರ ಅಪ್ಪ ಗೊತ್ತಾಗೈತಿ.
ಹಾ
ಮತ್ತ ನನ್ನ ತಾಯಿಯನ್ನ ಹೇಳಿಕ ಇವ್ರ ಅಪ್ಪ ಕುರ್ಸಲ್ಲಾಗ ಹೆಂಗ್ ಗೊತ್ತಾಕೈತಿ ಮಾಸ್ತರ?
ಆಗೋಲಾಕಿತ್ತ ಆಗೋಲಾಕಿತ್ತ.
ಹಂಗ ಮಾತಾಡಬೇಡ ಮಾಸ್ತರ, ನೀನು ಶಾಣೆ ಅದಿ, ಒಳ್ಳೆ ಕಲಾವಂತದಿ, ಮತ್ತ ಗೊತ್ತಿತ್ತು ಇಂತ ಹರಿತಿ ಅಂದ್ರ
ಹಾ ಹೌದ್ರಲ್ಲ? ಅದಕ್ಕೆ ಹೇಳ್ತಾರು, ವೆಚ್ಚಕ್ಕೆ ಹೊನ್ನಾಗಿ ಬೆಚ್ಚನೆ ಮನೆಯಾಗಿ
ಹೌದೌದಲ್ಲ, ವ್ಯತ್ತಕ್ಕೆ ಹೊನ್ನಾಗಿ ಬೆಚ್ಚನೆ ಮಣಿಯಾಗಿ.
ಇಚ್ಛೆಯುಳ್ಳ ಸತಿ ಮನೆಯೊಳಿದ್ದಡೆ ಈ ಕೈಲಾಸಕ್ಕೆ ಕಿಚ್ಚು ಹಚ್ಚೆಂದು ಸರ್ವಜ್ಞ.
ಹಾ ಹೌದೌದಲ್ಲ ಮಾಸ್ತರ್, ಅವು ಇಟ್ಟುದ್ ಲಿಸ್ಟ್ ಮಾಡ್ಯಾನ್ರಿ ಕೈಯಾಗ.
ಹಾ ಮಾಡಿದ್ರಲ್ಲ?
ಮತ್ತ ನೀವ್ ಏನೇನು ಮಾಡಿರಿ? ನೀವು ಮಾಡಿದ್ದೆಲ್ಲ ಈಗ ಹೇಳಿ ಹೋಗ್ಯ, ನೀವು ಮಾಡಿದ್ದೆಲ್ಲ ಇವಾಗ ಹೇಳ್ತೀರಿ ನೋಡ್ರಿ ನಾ.
ಹೌದ್ರಿ?
ಹೌದ್ರಲ್ಲ?
ಹಾ.
ಸಾವ್ಕಾಸ್. ನನ್ನಂತ ಶಾಣೆ ಅಂತಿ ಇಲ್ಲ, ನಿನ್ನಂತವ್ರು ತುಂಬ್ಯಾರ ಜಾಗವೇ ಅಲ್ಲ, ನಿನ್ನಂತವ್ರು ತುಂಬ್ಯಾರ ಜಾಗವೇ ಅಲ್ಲ. ಆ ಏ ಸಾಕ್ಷಾತ್ ವ್ಯಾಸ ನಂಗ ನಿಂತು ಮಾತಾಡತಿ ಕೊಡದೆ ಅವನ ಹಾಲ ಗಿಯಗ ಗಾಗಿಯಗ. ಏ ಸಾಕ್ಷಾತ್ ವ್ಯಾಸ ನಂಗ ನಿಂತು ಮಾತಾಡತಿ ಕೊಡುವೆ ಅವನ ಹಾಲ ಗಿಯಗ ಗಾಗಿಯಗ.
ಅಪುಟ ಪದ ಒಂದು ಹಾಡುವುದಿಲ್ಲ, ತಪ್ಪು ತಡಿ ನುಡಿಯು ಅದಲ ಬದಲ, ತಪ್ಪು ತಡಿ ನುಡಿಯು ಅದಲ ಬದಲ. ಏ ಒಪ್ಪಿತೇನು ಸಭಾ ಮೆಟ್ಟ ಬಯಗ ಇಡ್ ಹೊಲಸ ನಾಲಿಗೆ ಮ್ಯಾಲ, ಮೂರು ಮಂದಿ ಹೊಲಸ ನಾಲಿಗೆ ಮ್ಯಾಲ, ಬಬಲಾಡದಾಗ ಹೊಲಸ ನಾಲಿಗೆ ಮ್ಯಾಲ. ಗಿಯಗ ಗಾಗಿಯಗ ಏ ಒಪ್ಪಿತೇನು ಸಭಾ ಮೆಟ್ಟ ಬಯಗ ಹಿಡಿದ್ರ ಹೊಲಸ ನಾಲಿಗೆ ಮ್ಯಾಲ. ಗಿಯಗ ಗಾಗಿಯಗ ಹಾಡಿಗಾಡ ಉತ್ತರ ಕೊಟ್ಟ ಮ್ಯಾಲ ಹೇಳೋ ಮುಂದ ಬೇಕಾದ ಕತಿಯಲ್ಲ, ಹಾಡು ಮುಂದ ಬೇಕಾದ ಕತಿಯಲ್ಲ, ಕುಣಿಯ ಮುಂದ ಬೇಕಾದ ಕತಿಯಲ್ಲ. ಆ ಏನ್ ಹೇಳ್ತಾರ ನೋಡ್ರಿ, ಹಾಡಿಗಾಡ ಉತ್ತರ ಕೊಟ್ಟ ಮ್ಯಾಲ ಹೇಳೋ ಮುಂದ ಬೇಕಾದ ಕತಿಯಲ್ಲ.
ಹಾ ಹೌದ್ರಿ.
ಕಡಿದ ಕುಸ್ತಿ ನಿಮ್ಮ ಅಪ್ಪ ನಾಣಿ ನಿನಗ ಬಿಡುದಿಲ್ಲ ಅಂತ ಹೇಳ್ತಾರ ತಮ್ಮ.
ಕವಿ ಕೇಳತ್ತಾನ
ಕವಿ ಕೇಳಾಕತ್ತೇನ ಸುಳ್ಳ ಗುಳ್ಳ ಹಾಡೋರ್ ನಾವಲ್ಲ, ನಿನಗತೆ ಜೋಡಿಸಿ ಹಾಡೋರಲ್ಲ ನಾವ.
ಅಲ್ಲ. ಹಾ
ಯಾಕಪ್ಪ ಅಂದ್ರ ನೀ ಶಾಣೆ ಅದಿ ಅಂತ ನಿನ್ನ ಮುಂದೆ ಹೇಳಬೇಕಾಗೈತಿ, ವಿಸ್ತಾರ ಮಾಡ್ತಿ ಅಂತ ಹೇಳಬೇಕಾಗೈತಿ.
ಸೆಲುದಾನ ಮನುಷ್ಯ. ಹೌದು.
ಯಾಕಪ್ಪ ಅಂದ್ರ ಹೇಳಬೇಕಾದ್ರ ಕೇಳಬೇಕಾದ್ರ ಯಾವ ಲೈನ್ ಕಚ್ಚಿರ್ತಾವ ಅವೆಲ್ಲ.
ಹಾ ವ್ಯವಹಾರ ಹೆಂಗೈತಿ ಮಾಸ್ತರ?
ಹೆಂಗೈತಿರಿ?
ನೋಡಿದವ ಹೇಳಿಲ್ಲ,
ಹೌದಲ್ಲ, ನೋಡಿದವ್ರು ಹೇಳಿಲ್ಲ, ಹೇಳಿದವ್ರು ನೋಡಿಲ್ಲ ಮಾಸ್ತರ್ ಏನಾಕೈತಿ ಅನ್ನೋದು ವಿಚಾರ ಮಾಡಿ ಬಂದು ಹೇಳದನ್ನಿ.
ಹೇಳಿದವ ನೋಡಿಲ್ಲ. ಯಾರು ಸತ್ತು ಅದಾನ ಎಲ್ರಿ ಇದ್ರಾಗ?
ನೋಡಿದವ್ರ ಹೇಳಿಲ್ಲ, ಹೇಳಿದವ್ರ ನೋಡಿಲ್ಲ ಮಾಸ್ತರ್.
ನೋಡಿಲ್ಲ.
ಶಾಣೆ ಅದಾನ ಹುಡುಗ, ನೋಡುನು ಯಾ ಹಾದಿಲಿ ಬರ್ತಾನ, ಹೆಂಗ ಬರ್ತಾನ ನೋಡುನು.
ಬಾಳ ಶಾನೆ. ಹೌದ್ರಲ್ಲ?
ಹಾ
ನಡಿ. ಯಾಕಾಳ್ಬೇಡ.
ಹೇ ಕಡಿದ ಕುಸ್ತಿ ನಿಮ್ಮಪ್ಪ ನಾನಿ ನಿನಗ ಬಿಡುವುದಿಲ್ಲ. ಗಿಯಗ ಗಾಗಿಯಗ ಅಂದೇವಾಡಿ ಸೋಲಾಪುರ ಜಿಲ್ಲಾ ಆನಂದ ಭೀಮಾದಡಿಯ ಮ್ಯಾಲ, ಆನಂದ ಭೀಮಾದಡಿಯ ಮ್ಯಾಲ. ಏ ಅಂದೇವಾಡಿ ಕವಿ ರಾಜು ಕಾಸಿಮ ಸಾಬದಾಗ ಶ್ಯಾಮೀಲ ಗಿಯಗ ಗಾಗಿಯಗ. ಏ ಅಂದೇವಾಡಿ ಕವಿ ರಾಜು ಕಾಸಿಮ ಸಾಬದಾಗ ಶ್ಯಾಮೀಲ ಗಿಯಗ ಗಾಗಿಯಗ ಗಿಯ.
ನೋಡು, ನೀ ಏನು ಬೇಕಾ ಹೇಳ ಬಾಯಿ.
ಹೌದ್ರಲ್ಯ,
ನಿಮ್ಮವ್ರು ಯಾರು ಬರ್ದಾರು ಏನೂ ಬರ್ದಿಲ್ಲ, ನಮ್ಮ ವ್ಯಾಸಮ ಋಷಿ ಎಲ್ಲ ಬರ್ದಾರು ಅಂತ ಹೇಳ್ತಾರ ಅವ್ರ.
ಹೌದೌದ್ರಿ ಮಾಸ್ತರ, ಹೌದೌದ್ರಲ್ಲ ಹೇಳ್ಯಾರ್ರಿ. ಹುಡುಗ ಶಾಣ್ಯ ಬಾಳದಾನ್ರಿ.
ಹಂಗಿಲ್ಲ ಮಾಸ್ತರ,
ಹಾ ಏನೋ ಬೇಡ.
ಆಯ್ತಾಯ್ತು, ಹ್ಞೂ ಮಾಡ್ತಾರೆ. ಎಲ್ಲಿ ಅದಕ್ಕೆ ನೋಡು ಮಾಸ್ತರ, ಹೆಂಗಾಗೈತಪ್ಪ ಅಂತಂದ್ರ ವ್ಯಾಸಮ ಋಷಿ ಯಾರ ಮಗ?
ಹಾ, ಏನಾಗೈತ್ರಿ? ಹೆಂಗಾಗೈತ್ರಿ ಮಾಸ್ತರ? ಹೌದಲ್ಲ, ವ್ಯಾಸ ಋಷಿಗಳು ಯಾರ ಮಗ ಆತಿರಿ?
ಯಾಕಂದ್ರ ದಾಸರಾಜ ಒಬ್ಬ ನಾವ ನಾಡ್ತಿದ್ದ ದಿವ್ಸ,
ಹೌದಲ್ಲ, ಏನಾಗಿತ್ತಪ್ಪ ಅಂದ್ರ
ಒಬ್ಬ ದಾಸರಾಜ ನಾವ ನಡೆಸ್ತಿದ್ದ.
ಹೌದಲ್ಲ, ದಿನನಿತ್ಯ ದಾಸರ ರಾಜ ಏನ್ ಮಾಡ್ತಿದ್ದಪ್ಪ ಅಂದ್ರ ನಾವ ನಡೆಸ್ತಿದ್ದ ಮಾಸ್ತರ.
ನಾವ ನಡೆಸೋ ಟೈಮ್ದಾಗ ಏನಾಗಿತ್ತು?
ನಾವ ನಡೆಸೋ ಟೈಮ್ದಾಗ ಏನಾಗಿತ್ರಿ?
ಬಡತನ ಜಲಮ ಒಂದ,
ಬಡತನ ಬಾಳೆ ಇತ್ತು.
ದಿನನಿತ್ಯ ಉದ್ಯೋಗ ಅದ ಇತ್ತ ಒಂದ.
ಹೌದಲ್ಲ, ದಿನನಿತ್ಯ ಉದ್ಯೋಗದ ಇತ್ತು ಮಾಸ್ತರ.
ಇದ್ದ ಕಾಲಕ್ಕೆ ಏನಾತ್ಪ ಅಂತಂದ್ರ ಮನ್ಯಾಗ ಹತ್ತು ಹದಿನೆಂಟು ವರ್ಷ ಹೆಣ್ಮಗಳಿದ್ದಳು ಮಗಳ.
ಏನತ್ತಾರ್ರಿ? ಹೌದಲ್ಲ, ಮನಿ ಒಳಗ ಹತ್ತು ಹದಿನೆಂಟು ವರ್ಷದ ಹೆಣ್ಣು ಮಗಳು ಇದ್ದಳ್ರಿ.
ಆ ದಾಸರಾಜನ ಊಟ ಕೊಡಾಕ್ ಹೋಗಿದ್ರು, ತಂದೆ ಊಟ
ಹೌದಲ್ಲ, ತಂದಿದ್ದಕ್ಕೆ ಮಗ ಮಗಳಿದ್ದಕ್ಕೆ ತಂದೆ ಊಟ ಕೊಡಾಕ್ ಹೋಗಿಲ್ಲ ಮಾಸ್ತರ.
ನಾವೇಗಳು ಕೊಡಾಕ್ ಹೋಗಿದ್ರು ಹೊಳಿ ದಂಡಿ ಮೇಲ.
ನಾವ ಆಡ್ಸೋ ಜಾಗದಾಗ ಕೊಡಾಕ್ ಹೋಗಿಲ್ರಿ.
ಆ ಟೈಮ್ದಾಗ ಇವ್ರ ಹಸ್ತಿದ್ದ, ಎರಡು ಗಂಟೆಗಾಗಿತ್ತು ಊಟ ಮಾಡ್ಬೇಕಂತ ಊಟ ಬಿಸ್ತಿದ್ದ,
ಹೌದಲ್ಲ, ಬುತ್ತಿ ಬಿಚ್ಕೊಂಡು ಊಟ ಮಾಡಾವಿದ್ದ,
ಒಂದು ತುತ್ತು ಮುರಿದಿದ್ದ.
ಒಂದು ತುತ್ತು ಊಟ ಮುರಿದಿದ್ದ ಮಾಸ್ತರ.
ಇವರಪ್ಪ ಪರಾಶರ ಮುನಿಗಳು ಬಂದ್ರಲ್ಲಿ.
ಹೌದಲ್ಲ, ಇವ್ರಪ್ಪ ಪರಾಶರ ಮುನುಗಳು ಬರ್ತಾರ್ರಿ ಮಾಸ್ತರ.
ಪರಾಶರ ಮುನಿಗಳು ಬಂದು ಏನ್ ಹೇಳ್ತಾರು?
ಏನ್ ಹೇಳ್ತಾರ್ರಿ?
ಏ ದಾಸರಾಜ,
ಏ ದಾಸರ ರಾಜ,
ನನ್ನ ಜರ ಆಚೆ ಕಡೆ ಬಿಟ್ಟು ಬರ್ಬಾ ಅರ್ಜೆಂಟ್ ಅಂತ ಹೇಳ್ತಾನ.
ಹಾ, ನನ್ನೊಂದಿಟ್ಟ ನಾವಿನಾಗ ಕುಣಸ್ಕೊಂಡ್ ಹೋಗಿ ಆಚ ಕಡೆ ಬಿಟ್ಟು ಬರ್ಬಾ ಅಂತ ಹೇಳ್ತಾನ್ರಿ ಮಾಸ್ತರ.
ಆ ಟೈಮ್ದಾಗ ಏನ್ ಹೇಳ್ತಾಳ ನನ್ನ ತಾಯಿ ಹೆಣ್ಮಗಳು, ಹದಿನೆಂಟು ವರ್ಷ ಹೆಣ್ಮಗಳು ಇರ್ತಾರು, ಆಕೆ ಹೆಸರು ಮತ್ಸ್ಯಗಂಧಿ.
ಹೌದೌದ್ರಿ? ಹೌದಲ್ಲ, ನನ್ನ ತಾಯಿ ಹೆಸರು ಮಚ್ಚ ಒಂದಿ ಐತ್ರಿ ಮಾಸ್ತರ.
ಮತ್ಸ್ಯಗಂಧಿ.
ಹಾ,
ಆ ಟೈಮ್ದಾಗ ಹೆಣ್ಮಗಳು ಹೇಳ್ತಾಳ, ಅಪ್ಪ
ಆಕಿ ಹೆಂಗ ನಾಡ್ತಿಳ ಮಾಸ್ತರ?
ಮೀನಿನಗತ್ತೆ ನಾಡ್ತಿದ್ದಳು.
ಮೇನಿನ ಗತೆ ಚಿಂಗ ಚಿಂಗ ನಾಡ್ತಿಳ ಪ್ರಪ್ರಥಮಕ ಮಾಸ್ತರ.
ಹೌದ್ರಲ್ಲ
ಅವಾಗ ಏನಾಗಿತ್ತಪ್ಪ ಅಂದ್ರ, ಅಪ್ಪ ನೀ ಊಟ ಮಾಡ, ನಾ ಹೋಗಿ ಅವ್ರನ್ನ ಬಿಟ್ಟು ಬರ್ತೇನ ಹೇಳ್ತಾಳ್ರಿ.
ಅಪ್ಪ? ಹೌದು, ನಿರ್ಭಯವಾಗಿ ಹೇಳ್ತಾಳ ನನ್ನ ತಾಯಿ.
ನನ್ನ ತಾಯಿ ನಿಷ್ಕಲಂಕ ಹೇಳ್ತಾಳ್ರಿ.
ಹದಿನೆಂಟು ವರ್ಷ ಹೆಣ್ಮಗಳ
ಹೌದಲ್ಲ, ಹದಿನೆಂಟು ವರ್ಷದ ಹೆಣ್ಣು ಮಗಳು ಇದ್ದಕ್ಕೆ ಹೇಳ್ತಾಳ ಮಾಸ್ತರ.
ಕಂಡಗಚ್ಚಿ ಹಾಕಿ ನಾವ ಹುಟ್ಟು ಹೊಡ್ಯಾಕ ಕೂತಳು, ಇದ್ರಿ ಕೂತು ಬಿಟ್ಟು ಪರಾಶರ ಮುನಿ.
ಹೌದಲ್ಲ, ಗಂಡ ಗಚ್ಚಿ ಹಾಕಿ ನಾವಾತು ಹೊಡ್ಯಾಕ ಕುಂಡಿರ್ತಾಳಿ ಮಾಸ್ತರ.
ಹ ಇದ್ರಿಗೆ ಕೂತು ಬಿಟ್ಟ ಪರಾಶರ ಮುನಿ ಕಾಮಿ ಕೊರಗ ಕತ್ತಿ ಒಂದು ತೊಡೆಗಳ,
ಹಾ, ಹೌದೌದ್ರಲ್ಲ? ಹೌದಲ್ಲ, ಇವ್ರ ಅಪ್ಪ ಏನಾಕತ್ರಿ?
ನಮ್ಮ ತಾಯಿ ತೊಡೆಗಳ ನೋಡಿದ ಹೆಣ್ಮಗಳ ತೊಡಿ, ಆಕಿ ಕುಚೆಗಳ ನೋಡಿ ಏನಾತು ಕಾಮಿ ಕೊರಗ ಕತ್ತಿ ನಾವು
ಹೌದೌದ್ರಲ್ಲ? ಹೌದಲ್ಲ, ಕಾಮ ವಿಕಾರವನ್ನ ಆಗಾಕತ್ತೈತ್ರಿ.
ಬಡತನ ಹೆಣ್ಮಗಳಾಕಿ.
ಬಡತನ ಹೆಣ್ಣು ಮಗಳು ಇರ್ತಾಳು.
ಪರಾಶರ ಮುನಿ ಮಹಾಜ್ಞಾನಿ, ದೊಡ್ಡ ಮನುಷ್ಯ.
ಹೌದೌದ್ರಲ್ಲ ಮಾಸ್ತರ? ದೊಡ್ಡ ಮನುಷ್ಯ ಇದ್ದ.
ಆದ್ರ ಇಂಥದಾಗ ಮಾಡಬಾರ್ದಾಗಿತ್ತು.
ಹಾ, ಹೌದಲ್ಲ, ಇಂಥ ತಗದ ಧೋನ್ ನಂಬರ್ ವ್ಯವಹಾರ ಮಾಡಬಾರ್ದಾಗಿತ್ತು ಮಾಸ್ತರ.
ಆಗ ಕಾಲು ಬೀಳ್ತಾಳ ನನ್ನ ತಾಯಿ.
ಆಗ ನನ್ನ ತಾಯಿ ಇದ್ದಕ್ಕೆ ಕಾಲು ಬೀಳ್ತಾಳ್ರಿ.
ಏನೆಲ್ಲ ಹೇಳ್ತಾಳ ಮತ್ಸ್ಯಗಂಧಿ,
ಏನೆಲ್ಲ ಹೇಳ್ತಾಳ ಮಚ್ಚ ಗಂಧಿ ಇದ್ದಕ್ಕೆ.
ಬ್ಯಾಡ್ರಿ ನಾ ಈ ನಮ್ಮನೆ ಹೊಲಸದ, ನೀ ನಮ್ಮ ಪರಿಸ್ಥಿತಿ ಸರಿ ಇಲ್ಲ, ನಾವು ಬಡವರದೇವ ಅಂದ್ರೂ ಇವ್ರ ಅಪ್ಪ ಬಿಡ್ಲಿಲ್ಲ.
ಹಾ, ಹೌದೌದ್ರಲ್ಲ ಮಾಸ್ತರ?
ಕಾಮ ವಿಕಾರ ಮಾಡಿದ.
ಮಾಡ್ತಾನ.
ತಾವ ದಾಟಿಸು.
ಹೌದ್ರಲ್ಯ?
ಅವನ ಹೋಗಿಬಿಟ್ಟ.
ಹೌದೌದ್ರಿ ಮಾಸ್ತರ.
ಹೋಗಿಬಿಟ್ಟು ನನ್ನ ಗತಿ ಹೆಂಗ್ ಕೇಳಲಿಕ್ಕೆ ತಾಯಿ?
ನನ್ನ ಗತಿ ಹೆಂಗಂತ ಕೇಳ್ತಾಳ ನನ್ನ ತಾಯಿ ಇದ್ದಾಕಿರಿ.
ಅದೇನೋ ಅಂತಾರ ಹಂಗ ಕೆಲಸ ಆದ ನಂತರ ಏನ್ ಕೆಲಸ ತಿಲ್ಲಿ ಅಂದ ಅವನು ಹೋಗಿಬಿಟ್ಟ.
ಹೆಂಗ್ರಿ? ಹಾ,
ಹಂಗ ಹೆಣ್ಮಗಳ ಹಾಳು ಅನುಭವಿಸ್ಬೇಕಾಗ್ತದನ್ನ.
ಹೌದೌದ್ರಲ್ಯ? ಹೌದೌದ್ರಿ ಮಾಸ್ತರ.
ಅಲ್ಲಿ ಬರ್ತಾಳೆ ತಾಯಿ ಮನೆಗೆ.
ಏನತ್ತಾಳ್ರಿ?
ಅಪ್ಪಗೂ ಹೇಳುದಿಲ್ಲ, ಮನ್ಯಾಗೂ ಹೇಳುದಿಲ್ಲ, ಓಣ್ಯಾಗೂ ಹೇಳುದಿಲ್ಲ ಯಾರಿಗೂ.
ಅಪ್ಪಗೂ ಹೇಳುದಿಲ್ಲ, ಮನಿ ಒಳಗೂ ಹೇಳುದಿಲ್ಲ, ಓಣ್ಯಾಗೂ ಯಾರಿಗೆ ಹೇಳುದಿಲ್ಲ ಮಾಸ್ತರ.
ಒಂದು ತಿಂಗಳ, ಎರಡು ತಿಂಗಳ, ಮೂರು ತಿಂಗಳ, ನಾಲ್ಕು ತಿಂಗಳ, ಒಂಬತ್ತು ತಿಂಗಳ,
ಆ ಟನುಗ್ರಾಗ ಏನತ್ತಾರ್ರಿ ಮಂದಿ?
ಒಂಬತ್ತು ತಿಂಗಳ ಬಸರಾಗಿ ನಿಂತು ಬಿಟ್ರೆ ಹೆಣ್ಮಗಳು.
ಹೌದಲ್ಲ, ನನ್ನ ತಾಯಿ ಬಸರಾಗಿ ನಿಂತು ಬಿಡ್ತಾಳ್ರಿ.
ಓಣ್ಯಾನ ಮಂದಿ ಏನತ್ತಾರ?
ಓಣ್ಯಾನ ಮಂದಿ ಏನತ್ತಾಳ್ರಿ? ಸುಮಾರು ಮಾಡ್ಯಾಳ ದಗದ,
ಓಣ್ಯಾಗ ಜಗ ನಮ್ಮ ಓಣ್ಯಾಗ ಸುಮಾರು ಮಾಡ್ಯಾಳಿಕೆ.
ಕೆಟ್ಟ ಮಾಡ್ಯಾಳ ಈಕಿ. ಈ ಹೆಣ್ಣು ಮಗಳ ಚಲೋ ಇಲ್ಲ ಓಣ್ಯಾನ ಮಂದಿ ಎಲ್ಲ ಮಾತಾಡಕತ್ತಾರ್ರಿ ಮಾಸ್ತರ.
ಹೌದು, ಮದುವೆಲ್ಲ ಮುಂಜೆಲ್ಲ ಈಕೆ ಹಾದ್ರಕ ಬಸರಾಗಿ ಬೈಗ ಅಕ್ಷರ ಮಾಡ್ತಾರ.
ಹೌದಲ್ಲ, ನನ್ನ ತಾಯಿಗೆ ಮಚ್ಚ ಗಂದಿಗೆ ಬೇಯಾಕ ಹತ್ತಾರ್ರಿ ಮಾಸ್ತರ.
ಹಾ, ಆಗೇನ್ ಮಾಡ್ತಾಳಪ್ಪ ಅಂತಂದ್ರ
ಅವಾಗ್ರಿ ಇವ್ರ ಅಪ್ಪ ಬಾಳ ದೊಡ್ಡ ಸಾಹುಕಾರ ಅದನು ಏನಾಕೈತ್ರಿ?
ಸದಿ ಮಾಡ್ತ ಸಾವುಕಾರ ಸದಿ.
ಇವ್ರಪ್ಪ ದೊಡ್ಡವದಾನಂದ್ರ ಇವ್ರ ಅಪ್ಪನ ಸೆದಿ ಸುದಿಕೆ ಮಾರಿ ಹಾಳಾಗಿ ಹೋಗೈತ್ರಿ.
ಇವರು ಬಡವ್ರು ಬಂಗಾರ ಸಹಿತ ಮಾರುದಿಲ್ಲ.
ಬಡವ್ರದ ಬಂಗಾರ ಸುದಿಕೆ ಮಾರಂಗಿಲ್ಲ ಸಾಹುಕಾರ.
ಇಂಥ ಪರಾಶರ ಮುನಿ ಇಂಥ ಕೆಲಸ ಮಾಡ್ಯಾನು.
ಇವ್ರಪ್ಪ ಇದ್ದವ ಪರಾಶರಿ ಮುನಿಗಳು ಇಂಥ ಕೆಲಸ ಮಾಡ್ಯಾರ್ರಿ.
ಒಂಬತ್ತು ದಿನದಾಗ, ಒಂಬತ್ತು ತಿಂಗಳದೊಳಗ ಅಲ್ಲಿ ಯಾರು ಹುಟ್ಟತಾರಪ್ಪ ಅಂದ್ರೆ ಅಕ್ಕಿ ಹೊಟ್ಟಿಲೆ
ಒಂಬತ್ತು ದಿನದಾಗ, ಒಂಬತ್ತು ತಿಂಗಳದಾಗ ಆಕಿ ಹೊಟ್ಟಿಲಿ ಯಾರು ಹುಟ್ಟ್ಯಾರತ್ರಿ ಮಾಸ್ತರ?
ವ್ಯಾಸಮ ಋಷಿ ಹೊಟ್ಟೆನ್ರಿ.
ಹೌದಲ್ಲ, ವ್ಯಾಸಮ ಋಷಿಗಳು ಹುಟ್ಟ್ಯಾರ್ರಿ ಮಾಸ್ತರ.
ವ್ಯಾಸಮ ಋಷಿ ಟೇಟ್ ಬರ್ದನ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ಅಗಮಗಳ ಮತ್ತು ಉಪನಿಷತ್ತುಗಳ ಒಂದು ನೂರ ಎಂಟು ಬರೆದಿಟ್ಟು ನಾವು.
ಹಾ, ಹೌದೌದ್ರಲ್ಲ, ಬರ್ದಾನ ಯಾಕೆ ಬರ್ದಾನ್ಲೇ?
ಯಾರ ಮಗ ರೀ?
ಇವ್ ಯಾರ ಮಗ ಆತೀರಿ? ಯಾವ ನನ್ನ ತಾಯಿ ಮತ್ಸ್ಯಗಂಧಿ ಮಗ ಅದಾನ್ರಿ ಮಾಸ್ತರ.
ಮತ್ಸ್ಯಗಂಧಿ ಮಗ.
ಹೌದ್ರಲ್ಲ?
ಆಕೆ ಶುದ್ಧಾಗಿ ಸುಗಂಧಿ ಆಗ್ಯಾಳ ಈಗ.
ಹೌದಲ್ಲ, ಆಕೆ ಸುದ್ದಾಗಿ ಸುಗಂಧಿ ಆಗ್ಯಾಳ. ಎಲ್ಲಿದಾಳ್ರಿ ಮಾಸ್ತರ?
ಇಲ್ಲೇ ನಿಮ್ಮ ಚಿಕ್ಕೋಡಿ ತಾಲೂಕು ನಮ್ಮ ಬಾಬಣ ಸೌದತ್ತಿ ಒಳಗೆ ನಟ್ಟಡ ಬರಕ ಗಂಗಾದೇವಿ ಕೃಷ್ಣಾ ನದಿ ಒಳಗೆ ಗಂಗಾಬಾಯಿ ಇದ್ರಾಗ ಗಂಗಾ ನದಿ ಒಳಗೆ ದೊಡ್ಡ ಗುಡಿ ಐತಿ ನೋಡ್ರಿ.
ಹೌದೌದ್ರಲ್ಲ? ಹಾ, ಹೌದೌದಲ್ಲ, ಐತಿರ್ಲ ನನ್ನ ತಾಯಿದ ಮತ್ಸ್ಯಗಂಧಿದ ಗುಡಿ ಐತಿರ್ಲ ಮಾಸ್ತರ.
ಇಲ್ಲೇ ಐತ್ರ ಸುಗಂಧಾದೇವಿ ಅಂತ ಹೇಳ್ತಾರ. ಸೌದತ್ತಿ ಬಾಬಣ ಸೌದತ್ತಿ.
ಹೌದೌದಲ್ಲ, ಭಾವನ ಸೌದತ್ತಿ ಒಳಗ
ಇಂಥವೇನಾರೇ ಮಾತಾಡು, ನಾಲ್ಕು ಮಂದಿ ಗೊತ್ತಾಕೈತಿ ಮಾಸ್ತರ್. ಇಲ್ಲಿ
ಇಲ್ಲ ಇಲ್ಲ ಮಾಸ್ತರ, ಅಂತವ ಅಲ್ರಿ ಅವ.
ಕಡಬಡಿಕೆ ಬುಗರಿತೆ ಮಾಡಬೇಡ.
ಹೌದಲ್ಲ, ಅದು ಬ್ಯಾರೇನ ಮಾತಾಡ್ತಾನ್ರಿ ಹುಡುಗ.
ಅದಕ್ಕೆ ಸುಗಂಧ.